ಎಲ್ಲರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba ಹೇಳ್ಕೊತ ಬರ್ರಿ ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಾಮಿ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಆ ದೇವರು ನಿಮ್ಮ ಜೀವನದಲ್ಲಿ ಆಯುಷು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಹೇಳ್ಕೊತ ಬರ್ರಿ ಇವತ್ತ ಯುಗಾದಿ ಹಬ್ಬ ಮಾಡಮಂತ ಎಲ್ಲರೂ ಕಲ್ತು. ನಮ್ಮ ಅತ್ತೆಯವ್ರೀಗ ಬೆಳಗ್ಗೆ ಬೆಳಗ್ಗೆ ಎದ್ಕೇಸಿನ್ರೆ ಬ್ಯಾಳಿಗೆ ಇಟ್ಕೇಸಿನ ಫಟ ಫಟ ಈಗ ಸ್ನಾನನು ಮುಗಿಸ್ಕೊಂಡು ಈಗ ಪೂಜೆ ಮಾಡಕತ್ತಾರ ನೋಡ್ರಿ ನಮ್ಮ ಅತ್ತೆಯವ್ರಿಗೆ ರೀ. ನೋಡ್ರಿ ನಮ್ಮ ಲಿಟಲ್ ಪಾರ್ಟಿ ನೋಡ್ರಿ, ಚಾ ನಡ್ಸ್ಯದ. ಗುಂಡಣ್ಣ ಚಾ ಕುಡ್ಲಿತ್ತಾನ. ಎಲ್ಲಿಗೆ ಹೋತಿ ಗುಂಡೆ?
ಟ್ರೈನ್ ಗುಲ್ಬರ್ಗ ಹೋಗ್ತೀವಿ.
ಟ್ರೈನ್ಯಾಗ ಟ್ರೈನ್ಯಾಗ ಹೋತಿ? ಹ್ಞೂ ಆಯ್ತು. ಈಗ ಗುಂಡೆ ನಿಮ್ಮ ಪಪ್ಪಗೆ ಹಾಯನು, ಗುಂಡೆ ನಿಮ್ಮ ಪಪ್ಪಗೆ ಹಾಯನು, ಹಾಯ್ ಪಪ್ಪ ಅನು. ಬುಬ್ಣೆ ನಾವು ಬುಬ್ಣೆ. ಇಲ್ಲಿ ಅತ್ತೆಯವರು ಬ್ಯಾಳಿ ಹಾಕ್ಯಾರ ನೋಡ್ರಿ ಹೋಳಿಗೆ ಮಾಡ್ಬೇಕಂತ ಕೇಸಿನ. ಸ್ವಲ್ಪ ನಾ ಕಡೆ ಹೋಗಪ್ಲಿಲ್ಲ, ಅದಕ್ಕೆ ಹೋಗಲಾಗಿನಿ. ಅವರೆಲ್ಲರೂ ವಾಡಕತ್ತಾರ. ಸ್ವಲ್ಪ ನಂಗೆ ವಿಡಿಯೋ ಕೆಲ್ಸದ ಅದು ಮುಗಿಸ್ಕೊತೀನಿ ಪಟ ಪಟ. ಒಂದಿಷ್ಟು ಈಗ ನಾ ಗೋಲಿ ನುಂಗ್ತೀನಿ. ತಿನ್ ಬರ್ರಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬರ್ರಿ ತಿನ್ ಬ್ಲಾಗ್ ಸ್ಟಾರ್ಟ್ ಮಾಡಮ್ರತ್ತ. ಈಗ ನಾ ಏನು ಮಾಡತ್ತೀನಿ ಅಂದ್ರೆ ನೋಡ್ರಿ, ಪಾಸ್ತಾ ಮಾಡ್ಬೇಕಲ್ಲತ್ತೀನಿ. ಸುಮ್ ಸ್ವಲ್ಪ ನಾಷ್ಟಕ್ಕೆ ತೊಗೊಂಡು ಬಂದಿದ್ರಿ. ಈಗ ಎಲ್ಲರಿಗೆ ಸ್ವಲ್ಪ ಹೋಳಿಗೆ ಮಾಡೋಕೆ ತಪ್ಪರ ಒಂದು ಸ್ವಲ್ಪ ನಾಷ್ಟ ಟೈಪ್ ಆಗ್ಬಿಡ್ತದೆ. ಸುಮ್ಮ ಪಾಸ್ತಾ ಮಾಡಿಬಿಡ್ಬೇಕಲ್ಲತ್ತೀನಿ. ಸಾಸು ಪಾಸ್ ಎಲ್ಲ ತೊಗೊಂಬಂದಿನಿ. ಉಳ್ಳಾಗಡ್ಡಿ, ಟೊಮೆಟೊನು ಎಕ್ದಮ್ ದೇಸಿ ಸ್ಟೈಲ್ ರೀ. ದೇಸಿ ಸ್ಟೈಲ್ ಮಾಡ್ಬೇಕಂತಲ್ಲತ್ತೀನಿ. ಏನೇನದ ಅದೇ ಹಾಕಿ, ಅವೈಲೇಬಲ್ ಏನದ ಅದೇ ಹಾಕಿ ಮಾಡ್ಬೇಕಂತಲ್ಲತ್ತೀನಿ. ಸ್ವಲ್ಪ ನಂಗೆ ಹೊಟ್ಟೆ ಯಾಕೋ ಬುಕ್ಕುಳ್ ಬ್ಯಾನಿ ಆಲಕತ್ತದ. ಹಂಗಂತ ಕೆಸ ಈಗ ನಾ ಮೊಸರು ತಿಲ್ಲತ್ತೀನಿ ನೋಡ್ರಿ. ಮೊಸರ ಸಕ್ರೆ ತಿಲ್ಲಕತ್ತೀನಿ. ಮತ್ತಂದ್ರೆ ನಮ್ಮ ಮಾಮವ್ರು ನೋಡ್ರಿ ನೀರು ತುಂಬ್ಲತ್ತಾರ. ಈಗ ನಮ್ಮ ಮಾಮವ್ರು ನೀರು ತುಂಬ್ಲತ್ತಾರ. ನಮ್ಮ ಊರಾಗ ನೋಡ್ರಿ ನೀರಿನ ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್ ಅದ ನೋಡ್ರಿ. ಬೋರ್ಗೆ ಹೋಗಿ ಹೊಡ್ಕೊಂಡು ತೊಗೊಂಡು ಬರಬೇಕು. ಮನೆ ಮನೆಗೆ ಒಂದೊಂದು ನಳಾನು ಮಾಡ್ಕೊಡಲ್ಲಾಗ್ಯಾರ ನೋಡಿ. ನೀರಿನ ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್ ಅದ ನೋಡ್ರಿ ನಮ್ಮ ಊರಾಗ. ಅಲ್ಲಿ ಬ್ಯಾಳೆ ಇಟ್ಟಾರ. ನಮ್ಮ ಅತ್ತೆರು ಹೋಳ್ಗೆ ಮಾಡೋ ಸಲುವಾಗ ಎಲ್ಲ ಬಡ ಬಡ ಈಗ ಕೆಲಸ ಮಾಡ್ಕೋತೀವಿ ಎಲ್ಲರೂ ಕಲ್ತ್ ಕೇಸಿನ. ನೋಡ್ರಿ ಈಗ ಮನ್ಯಾಗ ಫುಲ್ ಒಂದು ಕೆಲಸ ನಡ್ದದ್ರಿ. ಯುಗಾದಿ ಹಬ್ಬ ಅದಲ್ರಿ, ಎಲ್ಲರೂ ಹೆಲ್ಪ್ ಮಾಡ್ಲಕತ್ತಾರ ನಮ್ಮ ಅತ್ತೆಯವ್ರಿಗೆ ರೀ. ನಾ ಅಂದ್ರೆ ಈಗ ಸ್ವಲ್ಪ ಪಾಸ್ತಾ ಮಾಡ್ಬೇಕಲ್ಲತ್ತೀನಿ. ಅಲ್ಲಿ ನಮ್ಮ ತಂಗಿ ಸಾರಿ ಕೊಬ್ಬರಿ ಹೆಚ್ಕೊಳತ್ತಾರ. ಅಲ್ಲಿ ನೋಡ್ರಿ ನಮ್ಮ ಮಾಮ ನೋಡ್ರಿ ಎಷ್ಟು ಚಂದ ಹೂರ್ಣ ಪೀಸ್ಲತ್ತಾರ. ನಮ್ಮ ಅತ್ತಿ ಹೋಳ್ಗಿ ಮಾಡಕತ್ತಾಳ. ಬರ್ರಿ ಎಲ್ಲರೂ ಊಟಕ್ಕ. ನೋಡ್ರಿ ಅಲ್ಲಿ ನೋಡ್ರಿ, ಅಲ್ಲಿ ಕರೀರಿ ಎಲ್ಲರಿಗಿ ರೀ. ಅತ್ತಿ ಎಲ್ಲರಿಗೂ ಬರ್ರಿ ಹೋಳ್ಗಿ ತಿನ್ಲಕನು.
ಎಲ್ಲರೂ ಒಳಗಿತ್ತಿನ ಬರ್ರಿ.
ಅಕ್ಕಿ ಅಕ್ಕಿ ಗೌರಿ ಹೇಳ್ತಾರ ನೋಡು, ಹೇಳ ಗೌರಿ.
ಎಲ್ಲರೂ ಒಳಗಿತ್ತಿನ ಬರ್ರಿ.
ಹಾ ಬರ್ರಿ ಎಲ್ಲರೂ ಹೋಳ್ಗಿ ತಿನ್ನಾಮ್ರಿ. ಫುಲ್ ಅನ್ ಜೋರ್ ನಡ್ದದ ನೋಡ್ರಿ ನಮ್ಮ ಮನ್ಯಾಗ ಹಬ್ಬ. ನಿಮ್ ಮನ್ಯಾಗ ಹೆಂಗ್ ನಡ್ದದ ನನಗೆ ಎಲ್ಲರೂ ಕಮೆಂಟ್ನ್ಯಾಗ ಹೇಳ್ರಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ಪಾಸ್ತಾ ಮಾಡ್ಲತ್ತಾಳ.
ಇವ್ರಿಗೆ ಎಲ್ಲರಿಗೆ ಈಗ ನಾಷ್ಟಾದಾಗ ಪಾಸ್ತಾ ಅದ ನೋಡ್ರಿ. ಪಾಸ್ತಾ ನಾಷ್ಟಾದಾಗ ಕೊಡ್ಲಕತ್ತೀನಿ. ಮತ್ತಂದ್ರ ಈಗ ಬದ್ನಿಕಾಯಿ ಪಲ್ಯ ಮಾಡ್ಬೇಕು, ಕಟ್ಟಿನ ಆಂಬರ್ ಮಾಡ್ಬೇಕು. ನಮ್ಮ ಅತ್ತೆಯವ್ರ ಸಾರ ಹೋಳ್ಗೆ ಮಾಡ್ಯಾರ. ಯಾಕಂದ್ರ ಸ್ವಲ್ಪ ನಂಗೆ ಲೇಟ್ ಆಗ್ಯದ, ನಾ ಮಾಡಲಾಗಿನಿ. ಉಳ್ಕಿದ್ದು ನಾ ಮಾಡಕತ್ತೀನಿ ನೋಡ್ರಿ. ಬರ್ರಿ ಯಾರ್ಯಾರು ಬರ್ತೀರಿ ನಾಷ್ಟಾ ಮಾಡಕ್.
ಹೆಂಗ್ ಕಾಣಕತ್ತದ ಹೇಳ್ರಿ ಅದು.
ಗರ್ಮಿ ಅಂದ್ರ ಗರ್ಮಿ ಆಗ್ಯದ, ಪೂರಾ ಘಾಣ ಇದ್ದದ ಮನಿ. ಎಲ್ಲ ಅಡಿಗೆ ಮಾಡಿ ಬಡ ಬಡ ಎಲ್ಲ ಚಂದ ಮನಿ ಎಲ್ಲ ಸಾಫ್ ಮಾಡ್ಕೊಂಡು ಊಟ ಮಾಡಾಮ್ರಿ ಎಲ್ಲರೂ.
ಮಮ್ಮಿ ಸಾರ್ ಮಾಡತ್ತಾಳ.
ಏನ್ ಕೇಳಬೇಡ್ರಿ ನೀವು, ನಾನ್ ಸ್ಟಾಪ್ ಕೆಲಸ ನಡ್ದಾವ ನೋಡ್ರಿ ಈಗ ದನ್ ದನ್ ದನ್. ಮತ್ತಿನ್ನ ಬದ್ನಿಕಾಯಿ ಪಲ್ಯ ಮಾಡ್ಬೇಕ್ರಿ. ಈಗ ಸಾರ್ ಪಣೆ ಹೊಡ್ಲಿತೀನಿ.
ಕಲ್ಲಿ ಪಾಸ್ತಾ ಪಾರ್ಟಿ ನಡ್ಲಿಕತ್ತದ. ಫಿಲ್ಮ್ ಮಮ್ಮಿ ಕೊಡ್ತಾಳ.
ನೋಡ್ ಶ್ರೀ ಶ್ರೀ ಈಗ ನೋಡಿಗ ಅಂಕಲ್ ಚಪಾತಿ ಮಾಡ್ಯಾರ ನೋಡಿಗ.
ಅಪ್ಪಿಗೆ
ವಾ
ಅಪ್ಪಿಗೆ
ಅಂಕಲ್ ಎಷ್ಟ್ ಮಂದಿಗೆ ಅಡಿಗೆ ಮಾಡ್ತಿದ್ರಿ?
ಎಂಟು ಮಂದಿ.
ಅಯ್ಯೋ, ಎಷ್ಟ್ ಚಂದ ಚಪಾತಿ ಉಬ್ಬಸ್ಲತ್ತಾರ ನೋಡ್ರಿ ಈಗ ಎಂಟು ಮಂದಿಗೆ.
ಚಪಾತಿ ಉಬ್ಸಿದ್.
ಅಚ್ಚಾ ನಿಂದದ?
ನಂದು ಹೆಂಗದ ಹಾಕಿ ಇದು ಎಷ್ಟು ಅಳಸದ ಅಳಸ್ ಗಟ್ಟಿದ್ರೆ ಚಂದ ಬರ್ತದ.
ಕಾಕನ್ ಪಾಡೆ ಇಡ್ಬೇಕಾಯ್ತು. ನಂದ್ ಹೆಂಗದ? ಇಂಡಿಯಾ ಪಾಕಿಸ್ತಾನ್ ಬಾರ್ಡರ್ ಪೇ. ಅಚ್ಚಾ ಹಿಟ್ಟು ಆಗ್ಯದ.
ಅಮೀಬಾ ಆಗ್ಯದ.
ಅಬ್ಬಿಬ್ಬ ಅದು ಏ ಅದು ಎದ್ರಾಗ ಅಲ್ಲಿ ಇದ್ರಾಗ ಮಾಡ್ಕೊಡ್ತಾರ ಜಿಲ್ಲೆಗ.
ಹಬಿ ರುಮಾಲಿ ರೊಟ್ಟಿ ರೀ.
ಅಯ್ಯಪ್ಪ.
ಹಿಂಗೆ ಊದ್ಕ ಮೂಗು.
ಅದೇ ಆಹಾ ಪರೋಟ ರುಮಾಲಿ ರೊಟ್ಟಿ.
ಆಯಪ್ಪ, ಹಂಗಾದ ಹಿಟ್ಟು ಗಟ್ಟಿರ್ಬೇಕು.
ಹಾ ಹಾ
ಕೀದ್ ಮ್ಯಾಲ ಇದ್ ಮಾಡ.
ಏ ನಮ್ಮ ಮಾಮ ಎಲ್ಲ ಮಾಡ್ತಾರಪ್ಪ.
ಉಬ್ಬುತ್ತು ಚಪಾತಿ.
ಅದೇ ಹಾ ಚಪಾತಿನೂ ಉಬ್ಬತ್ರಿ
ಏ ಇದು ತಾನೇ ಹಿಂಗ ಹಿಂಗ.
ಅಂಕಲ್, ಅದು ಟ್ರಯಾಂಗಲ್ ಚಪಾತಿ ಆಗ್ಯದ್ರಿ. ಏ ಏನ್ ಚಿರ್ತಿರಲ್ಲೇ, ಏನ್ ಚಿ
ಅದು ಹಿಡ್ದಾಗ ಹಿಂಗೆ ಗಟ್ಟಿ ಮಾಡ್ತೀನಿ ಸಾಕು.
ಈಗ ಕಿಲ್ ನೋಡ್ರಿ ನಮ್ಮ ಮನ್ಯಾಗ ಹಾವಳಿ ನೋಡ್ರಿ ಫ್ರೆಂಡ್ಸ್. ಕಿಲ್ ನೋಡ್ರಿ ನಮ್ಮ ಮನ್ಯಾಗ ಹಾವಳಿ ನೋಡ್ರಿ ಈಗ.
ಅಕ್ಕ
ಏ ಪಾಸ್ತಾ ಹೆಂಗಾಗ್ಯದ ಹೆಂಗಾಗ್ಯದ? ಏ ಹೆಂಗಾಗ್ಯದ್ರಿ ಪಾಸ್ತಾ ಹೆಂಗಾಗ್ಯದ? ಗೌರಿ ಹೆಂಗಾಗ್ಯದ? ಏ ಪಿಂಕಿ, ಏ ಪಿಂಕಿ ನೀ ಹೇಳು, ನೀ ಎಲ್ಲಿದ್ರೆ ನಾನು ಎತ್ತಾಕ್ತೀನಿ ನೀ ತಿನ್ನು.
ಸ್ವಲ್ಪ
ಇಲ್ಲ ಅವು ಹೋಳ್ಗಿಗ್ ಬೇಕೇ? ಆ
ಹೋಳ್ಗಿ ಬೇರೆ ಅದ.
ಯಾರು ಇಲ್ಲ, ಇದೇ ಅದ ಹಿಟ್ಟ. ಐ ಕೇಳಲ್ಲ ಅಂಕಲಿಗೆ, ಇದೇ ಹಿಟ್ಟದ. ಇಲ್ಲವ್ವಾ
ಒಂದ್ ಎರಡು ಎರಡು ಚಪಾತಿ ತಾಯಿ ಕಡೆ
ಈ ಕಡೆ ಒಂದೆರಡು ಚಪಾತಿ ತಾಯಿ ಕಡೆ.
ಹಿಟ್ಟು ಇದು ನಾಲ್ಕು.
ಹಾ ನೋಡ್ರಿ ಇಲ್ಲ ಮನ್ಯಾಗ ಏನ್ ನಡ್ದದ ನೋಡ್ರಿ, ಮಸ್ತ್ ಧಂಪಂದ್ ಉಳಿ. ಅಲ್ಲಿ ನೋಡ್ರಿ ನಮ್ಮ ಮಾಮ ಮತ್ ನಾದ್ಲತ್ತಾರ ಹಿಟ್ಟ. ಸಂತೋಷ್ ಯಾಕೆ ನನಗೆ ಹೆಲ್ಪ್ ಮಾಡ್ತಂದ್ರೆ ನಮ್ಮ ಮಾಮನೂ ನಮ್ಮ ಅತ್ತಿ ಹೆಲ್ಪ್ ಮಾಡ್ತಾರೆ, ಅದಕ್ಕೆ ಸಂತೋಷ್ ನನಗ ಮಾಡ್ತಾರೆ. ಹಿಂಗೆ ಮಾಡ್ಬೇಕು ನೋಡ್ರಿ ನೀವು ಬಿ.
ಮಮ್ಮಿ ಬದ್ನಿಕಾಯಿ ಪಲ್ಯ ಮತ್ತು ಸಾರು ಭೀ ಮಾಡ್ದಳು, ಎರಡು ಮಾಡ್ದಳು.
ನೋಡ್ರಿ ಈಗ ಬಡ ಬಡ ಈಗ ಅಡ್ಗೆ ರೆಡಿ ಆಗ್ಲಕತ್ತಾವ ನೋಡ್ರಿ ಈಗ. ಮತ್ತಿನ್ನ ನೋಡಮ್ರಿ ಬಜ್ಜಿ ಗಿಜ್ಜಿ ಹಪ್ಪಳ ಇನ್ನ ಅವನು ಮಾಡ್ಬೇಕು. ಇಲ್ಲಿ ನೋಡ್ ಪೂರಾನೇ ಇದು ಆಗ್ಯಾದ ನೋಡ್ರಿ, ಸಾರ್ನು ರೆಡಿ ಆಗ್ಯದ ನೋಡ್ರಿ ಮಸ್ತ್ ಅನ್ನತ್ತ ಈಗ ಕಟ್ಟಿ ನಂಬರ್.
ಅವ್ರ ಕಿಲಿ ನವೀನ್ ನಡ್ಲಿಕತ್ತದ ಪಾಸ್ತಾ ಪಾರ್ಟಿ.
ಯಾರ್ ತರ್ತಾರ?
ಇದು ನನ್ನ ಗಂಗಳ.
ಯಾರ್ ತರಲ್ಲ.
ಹಾ ನೋಡಿ ಫ್ರೆಂಡ್ಸ್, ಮಮ್ಮಿ ಪಾಪಡಿ ಫ್ರೈ ಮಾಡ್ಲತ್ತಾರ.
ಹಪ್ಪಳ ಕರಿಲಿಕತ್ತೀನ್ರಿ ಹಪ್ಪಳ. ಈಗೆಲ್ಲ ಆಗ್ಯದ ಅಡ್ಗಿ, ಈಗ ಹಪ್ಪಳ ಉಳ್ದದ್ ನೋಡ್ರಿ. ಅಲ್ಲಿ ನೋಡಿ ನಿಮ್ಮ ಮಾಯಿ ಹೋಳ್ಗಿ ಮಾಡತ್ತಾರ, ನಿಮ್ ತಾತ ಊಟ ಮಾಡ್ತಾರ.
ನೋಡ್ರಿ ಆಯಿ ಹೋಳಿಗೆ ಮಾಡ್ಲತ್ತಾರ. ಅಲ್ಲಿ ಆಗ್ಯಾವ ನೋಡ್ರಿ, ಮತ್ತ ತಾತ ಊಟ ಮಾಡ್ಲತ್ತಾರ.
ತಾತ ಹಪ್ಪಳ.
ಈಗ ಕೊಟ್ಟು ಬಾ.
ಈಗ ಕೊಟ್ಟು ಬಾ.
ಹ್ಮ್
ತಾತ ಬಿ ಹಪ್ಪಳ ತಿಂತಾರೆ. ತಾತ ಹಪ್ಪಳ ಮಾಡ್ಯಾರ. ಬೇಡ, ಹಂಗೆ ಒಯ್ ಇಲ್ಲ ಅನ್ಸ ಒಯ್ಯಲ್ಲ. ಫ್ರೆಂಡ್ಸ್, ಇಬ್ರು ಅತ್ತಿ ಸೊಸೆ ಕಲ್ತ್ಕೆ ಅಡಿಗೆ ಮಾಡ್ಲತ್ತಾರ.
ನೋಡ್ರಿ ಮಸ್ತನತ್ತ ನಮ್ಮ ಅತ್ತಿ ನೋಡ್ರಿ ರೈಸ್ ಮಾಡ್ಯಾರ, ಹೋಳ್ಗಿ ಮಾಡಕತ್ತಾರ. ಮತ್ತಂದ್ರ ನಾ ಸಾರ್ ಮಾಡೀನಿ, ಹಪ್ಪಳ ಮಾಡೀನಿ, ಬದ್ನಿಕಾಯಿ ಪಲ್ಯ ಮಾಡೀನಿ, ಪಾಸ್ತಾ ಮಾಡೀನ್ರಿ. ಈಗ ನೋಡ್ರಿ ಇದು ಚಪಾತಿ ನಮ್ಮ ಮಾಮೋರ್ ಮಾಡ್ಯಾರ ನೋಡ್ರಿ. ಇಷ್ಟು ಚಂದ ಇಷ್ಟು ಮೆತ್ತ ಮೆತ್ತ ಚಪಾತಿ ಮಾಡ್ಯಾರ ನೋಡ್ರಿ ನಮ್ಮ ಮಾಮೋರ್. ನಮ್ಮ ಮಾಮ ನಮ್ಮ ನಾದ್ನಿ ಇಬ್ರು ಕಲ್ತ್ ಮಾಡ್ಯಾರ್ರಿ. ಬಟ್ ಬೆಸ್ಟ್ ನಮ್ಮ ಮಾಮೋರ್ ಮಾಡ್ಯಾರ, ಹೌದಿಲ್ಲ? ನಮ್ಮ ಮಾಮ ಬೆಸ್ಟ್ ಮಾಡ್ಯಾರ. ಏನಾಗತ್ತ ಅದು ಹೂರ್ಣ ಇದು ಆಗ್ಯದ.
ಮಾಡದೆ ಮೂರ್ ಮಾಡಣ, ಮಾಡದೆ ಮೂರ್ ಮಾಡಣ.
ಆ ಮಾಡದೆ ಮೂರ್ ಮಾಡ್ಯಾರ, ಏನೋ ಒಂದ್ ಮಾಡ್ಯಾರ ಇಲ್ಲ ನಮ್ಮ ಮಾಮ, ಅದು ಹೇಳಿ. ಸೊ ಈಗ ರೀ ಬಿಸಿ ಬಿಸಿ ಹೋಳ್ಗಿ ಚಪಾತಿ ಎಲ್ಲ ನಡ್ದದ.
ತಾತದ ಮೂರ್ ಮಾಡತಕ್ಕ ಅತ್ತಿದ ಐದ ಅದು.
ಬರ್ರಿ, ಯುಗಾದಿ ಹಬ್ಬ ಅದ, ಎಲ್ಲರೂ ಬರ್ರಿ ಊಟಕ್ಕ ನಮ್ಮ ಮನಿಗೆ. ನೋಡ್ರಿ ಸಂತೋಷ ಎಲ್ಲಾ ಅಕ್ಕ ತಂಗಿದವರು ನಂದೆಲ್ಲಾ ಅಣ್ಣ ತಮ್ಮದವ್ರು ಯುಗಾದಿ ಹಬ್ಬಕ್ಕ ನಮ್ಮ ಮನಿಗ್ ಬರ್ರಿ ಎಲ್ಲರೂ.
ಯಾರು ಉಟ್ಕೋ ಉಟ್ಕೊ ಚಡ್ಡಿ ಒಂದ್ ಕಳ್ದ್ ಕೊಡ್ತೀನಿ, ಅದು ಎಡ್ಡಿ ಬೇಡ.
ಹೋಳ್ಗಿ ಊಟ ಉಣ್ಕೆಸಿನ ಹೋಗಕತ್ತಿರ.
ಅದೇ ಸ್ವಲ್ಪ ಅರ್ಧ
ಏನೇನ್ ಮಾಡಿ ತೋರಿಸ್ತೀನಿ ಬರ್ರಿ. ಈಗ ಇಲ್ಲಿ ನೋಡ್ರಿ ಕಟ್ಟಿನ ಆಂಬಾರ್ ಅದ ಮಸ್ತನತ. ಮತ್ತೀಗ ರೈಸ್ ಅದ ರೀ, ಬದ್ನಿಕಾಯಿ ಪಲ್ಯ ಮಾಡೀವ್ರಿ. ಮತ್ತಂದ್ರ ಈಗ ಹಪ್ಪಳ, ಚಪಾತಿ, ಹೋಳಿಗೆ. ಇಲ್ಲಿ ನೋಡ್ರಿ ಬಿಸಿ ಬಿಸಿ ಹೋಳಿಗೆ ನಡ್ದಾವ ಮಸ್ತನತ. ಬರ್ರಿ ಎಲ್ಲರೂ ಊಟಕ್ಕ. ನೋಡ್ರಿ ಅನ್ಪ್ಲ್ಯಾಂಡ್ ಹತ್ತಾರಲ್ರಿ, ಸೊ ಪ್ಲ್ಯಾನ್ ಇಲ್ಲ ಏನಿಲ್ಲ. ಈಗ ಫಟಾಫಟ್ ಎಲ್ಲರೂ ರೆಡಿ ಆಗ್ಲಕತ್ತೀವಿ. ಶ್ರಾವಣ ಸಪ್ಪನ್ ಜಾತ್ರೆಗೆ ಹೋಗ್ಬೇಕಂತ ಗುಲ್ಬರ್ಗ. ಸೊ ನಾ ಸ್ನಾನ ಮಾಡಿ ಮಕ್ಕೊಂಡ್ಬಿಟ್ಟು ಸ್ವಲ್ಪ ನಂಗೆ ಆರಾಮಿಲ್ಲ, ಸ್ವಲ್ಪ ಬಂದಾಗ ಹಿಡಿದು ಸ್ವಲ್ಪ ಹೆಲ್ತ್ ಇಶ್ಯೂ ಆಗ್ಲಕತ್ತದ. ಬಟ್ ಏನು ಪ್ಲ್ಯಾನ್ ಐತಂದ್ರೆ ಆ್ಯಕ್ಚುಲಿ ನಾಳೆ ಬೆಳಗ್ಗೆ ಹೋಗ್ಬೇಕಂದ್ರೆ ಇವರೆಲ್ಲ ಟೊಟ್ಲಾಗ ಆಡ್ತೀನಿ ಅಂತ ಅಲ್ಲಕತ್ತಾರ. ಅದಕ್ಕೆ ನಡ್ರಪ್ಪ ಸುಮ್ಮನೆ ತಿರ್ಗಾಡ್ಸ್ಕೊಂಬರಮಂತ ಈಗ ಬಡ ಬಡ ಈಗ ರೆಡಿ ಆಲತ್ತೀವಿ. ಫುಲ್ ಆನ್ ಎಲ್ಲರೂ ಧಮಾಕೆದಾರ್ ರೆಡಿ ಆಗ್ಲಕತ್ತಾರ ನೋಡಿ. ಎಕ್ದಮ್ ಬಿಸಿಲು ನೋಡ್ರಿ ಹೆಂಗದ ಈಗ. ಬಿಸಿಲು ಕಣ್ಣು ಕಣ್ಣು ತೆಗಿಲಿಕ್ಕೆ ಬರಲ್ಲ, ಫೋಕಸ್ನು ಆಗಲ್ಲ ಅಷ್ಟು ಬಿಸಿಲದ. ಈಗ ಎಲ್ಲರೂ ರೆಡಿ ಅಲ್ಲತ್ತಾರ, ಈಗ ನಾನು ರೆಡಿ ಆಗ್ತೀನಿ. ಬರ್ರಿ ಹೋಗ್ಬರಮ್.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ಹಾ, ಎಲ್ಲರಿಗೂ ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು.
ಶುಭಾಶಯ.
ನೋಡ್ರಿ ಎಲ್ಲರೂ ಜೀವನದಾಗ ಮಸ್ತನತ ಖುಷಿ ಖುಷಿಯಾಗಿರ್ರಿ. ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು. Ambika Santosh kutumba ಕಡೆ ನಿಂತ ನಿಮ್ಮ ಜೀವನದಾಗನು ಬೇವು ಬೆಲ್ಲ ಹೆಂಗಿರ್ತದಲ್ಲ, ಕಹಿ ಸಿಹಿ ಘಟನೆಗಳು ನಡೀತಾ ಇರ್ತಾವ. ಆದ್ರೆ ಬಿ ನಾವು ಖುಷಿ ಖುಷಿಯಾಗಿ ಜೀವನದಾಗ ಮುಂದೆ ಸಾಗ್ಬೇಕಂತ ಹಂಗೆ ತಿಳ್ಕೊಂಡು ಬರ್ರಿ ಎಲ್ಲರೂ ಲೈಫ್ನಾಗ ಖುಷಿ ಖುಷಿಯಾಗಿರಾಮ್. ಮತ್ತ ಸೀರೆ ಹಾಕೊಂಡಿನಿ, ಹ್ಯಾಂಗ್ ಕಾಣಿಸ್ಲತ್ತೀನ್ರಿ? ಸುಮ್ಮ ಒಂದ್ ಎರಡೇ ವಿಡಿಯೋ ಮಾಡೋ ಸಲುವಾಗಿ ಬಡ ಬಡ ಸೀರೆ ಹಾಕೊಂಡ್ಬಿಟ್ಟ, ಯಾಕಂದ್ರೆ ನಂಗೂ ಜಾಸ್ತಿ ಆರಾಮಿಲ್ಲ, ಎಲ್ಲಿ ಸೀರೆ ಹಾಕೊಂಡ್ ತಿರ್ಗಾಡ್ಲದ್ ಬಿಟ್ಟಿನಿ. ಅಲ್ಲಿ ನೋಡ್ರಿ ಪಿಂಕಿನೂ ರೆಡಿ ಆಗ್ಯಾಳ. ಈಗ ಗೌರಿ, ಮಲ್ಲು, ಚಿಕ್ಕು, ಮಿಕ್ಕು ಈಗ ಎಲ್ಲರೂ ರೆಡಿ ಆಗ್ಯಾರ. ನಮ್ಮ ಅತ್ತಿ ಮತ್ತೆ ಅವ್ರಿಗೆ ಮಜ್ಜಿಗೆ ಮಾಡಿ ಮಾಡಿ ಕೊಡ್ಲಕತ್ತ ಕುಡ್ಲಿಕ್ಕ. ಇವ್ರ ದಿನ ಅರ್ಧ ಇನ್ನ ಮೇಕಪ್ಪೇ ಮುಗಿಯಲ್ಲ ಆಗ್ಯದ್ರಿ ನಮ್ಮ ಅಕ್ಕದವ್ರದ್ದು. ಈಗ ರೀ ಇನ್ನ ರೆಡಿನೇ ಆಗ್ಲಕತ್ತಾರ ಎಲ್ಲರೂ. ಫುಲ್ ಏನ್ ಈಗ ದಂಪನ್ ಧುಳಿ ಅಬ್ಷರ್ ನೋಡ್ರಿ. ನಾ ಹೆಂಗ್ ಕಾಣಿಸ್ಲತ್ತೀನಿ ಈಗ. ನಾನು ಬಡ ಬಡ ಈಗ ಡ್ರೆಸ್ ಚೇಂಜ್ ಮಾಡ್ಕೋತೀನಿ ನೋಡ್ರಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ದೇವರು ನಿಮ್ಗೆಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ನಾನು ಬೇಡ್ಕೋತೀನಿ, ನೀವು ಬೇಡ್ಕೋರಿ. ಬರ್ರಿ ಈಗ ಗುಲ್ಬರ್ಗ ಹೋಗಮ್.
ಈಕಿನೊಂದು ದೊಡ್ಡ ನಾದ್ನಿ ಹೇಳ, ಈಕಿನೊಂದು ಸಣ್ಣ ನಾದ್ನಿ ಹೇಳ. ಬಹಳಷ್ಟು ಜನ ಕಮೆಂಟ್ನಾಗ ಕೇಳತ್ತೀರಿ ನಿಮ್ ನಾದಿನವ್ರಿಗೆ ನೀವು ತೋರ್ಸಲತ್ತ. ಸೊ ನೋಡ್ರಿ, ಇಬ್ರು ಮಹಾರಾಣಿಗಳು ಇಲ್ಲೇ ಹರ ನೋಡ್ರಿ, ನೋಡೇ ಬಿಡ್ರಿ ಅವ್ರಿಗೆ.
ಒಬ್ಬರ್ದ್ ಮದ್ವೆ ಆಗ್ಯದ, ಒಬ್ಬರ್ದಿಲ್ಲ. ಈಕಿಂದ ಆಗಿಲ್ಲ. ಹುಡುಗ ಹುಡುಕ್ಲತ್ತೀವಿ, ಸಿಕ್ಕಿಲ್ಲ ನಾ.
ಹುಡುಗ ಹುಡುಗ್ಲದಿ ಸಿಕ್ಕಿಲ್ಲ ಹೋ ನೋಡ್ರಿ, ಹಿಂಗದಾರ. ಈಗ ಜಾತ್ರೆಗೆ ಹೋಗಂಬರ್ರಿ, ಶರಣಬಸಪ್ಪನ ಜಾತ್ರೆಗೆ ಹೊಂಟಿವಿ ನೋಡ್ರಿ. ನೋಡ್ರಿ ಫುಲ್ ಈಗ ನಮ್ ದರ್ಬಾರ್ ಪೂರಾ ಕರ್ಕೊಂಡ್ ಕೇಸಿಂದ್ರ ಈಗ ನಾವ್ ಗುಲ್ಬರ್ಗ ಹೊಂಟಿವ್ ನೋಡ್ರಿ. ಇಲ್ಲಿ ನಿಂತ ಇಲ್ಲಿ ತನ ಫುಲ್ ಆಟೋನೇ ಫುಲ್ ಪ್ಯಾಕ್ ಪ್ಯಾಕ್ ಆಗ್ಯದ ನೋಡ್ರಿ. ಈಗ ಎಲ್ಲರೂ ಕಲ್ತ್ ಕೇಸಿನ ಸ್ವಲ್ಪ ಶರಣಬಸಪ್ಪನ ಗುಡಿಗೆ ಹೋಗಿ ದರ್ಶನ್ ಗಿರ್ಶನ್ ಮಾಡ್ಕೊಂಡು ಇವ್ರಿಗೆ ಸ್ವಲ್ಪ ಜಾತ್ರೆ ಗಿತ್ರಿ ಮಾಡ್ಸಿವ್ರಿ, ಏನೋ ಆಟ ಆಡ್ತಾರಂತ ಎಲ್ಲರಿಗೆ ಆಡ್ಸ್ಕೊಂಡ್ ಮಾಡಿಸ್ಕೊಂಡು ಮನಿಗ್ ಬರಂ ಬರ್ರಿ. ನೋಡ್ರಿ, ನಾವೆಲ್ಲರೂ ಬಸ್ನಾಗ ಕುಂತೀವಿ, ಟಿಕೆಟ್ ಅದು ಎಲ್ಲ ತಕೊಂಡ್ ಬಿಟ್ಟಿವಿ. ಈಗ ಎಲ್ಲರೂ ಹೊಂಟಿವಿ ನೋಡ್ರಿ ಈಗ ಗುಲ್ಬರ್ಗ. ನಾ ಇಲ್ಲಿ ಕುಂತೀನಿ, ಪವನ್ ಅಣ್ಣ ಕಲ್ ಕುಂತ ನೋಡ್ರಿ ಅಲ್ಲಿ ಹಿಂದ ಪವನ, ಮತ್ತದರ ಮಿಕ್ಕು ಮತ್ ಇನ್ನೊಬ್ಬ ತಮ್ಮ ಇಲ್ಲಿ ಕುಂತನ, ಪ್ಲಸ್ ಅತ್ತಿ ಮಿಕ್ಕು ಈ ಚಿಕ್ಕು ಮಲ್ಲು ಇಲ್ಲಿ ಕುಂತಾರ. ನಮ್ ನಾದಿದವ್ರು ಅಂದ್ರ ಫುಲ್ ಆ ಕಡೆ ಕುಂತ್ ಬಿಟ್ಟಾರ ಈಗ, ಅಲ್ಲಿ ಕುಂತಾರ ನೋಡ್ರಿ ಈಗ ಹಿಂದ ಫುಲ್ ಎಲ್ಲರೂ ಆ ಕಡೆ ಈ ಕಡೆ ಆಗ್ಯಾರ. ಬರ್ರಿ ಈಗ ಹೋಗ. ಫೈನಲಿ ನಾವು ಗುಲ್ಬರ್ಗ ಬಂದ್ವಿ. ಈಗ ಬಡ ಬಡ ಈಗ ಶಾಮಸಪ್ಪನ ಗುಡಿಗೆ ಹೋಗಿ ದರ್ಶನ ಮಾಡ್ಕೊಂಡ್ ಬರಾಮಂತ. ಈಗ ರೀ ಮಕ್ಕಳೆಲ್ಲ ಈಗ ಅವ್ರ ಮಾಮ ನೋಡ್ರಿ ಎಷ್ಟ್ ಪ್ರೀತಿ ಮಾಡತ್ತಾನ. ಓಹೋ, ಹಳೆ ಮಾವನ್ ಪ್ರೀತಿ ನೋಡ್ರಿ, ಹಳೆ ಮಾವನ್ ಪ್ರೀತಿ. ಎಲ್ಲರೂ ಹೊಂಟಾರ ನೋಡ್ರಿ ಈಗ. ಗೌರಿ, ಮಲ್ಲು, ನಾವು, ಅತ್ತಿ ಎಲ್ಲರೂ ಬಂದ್ರು, ಎಲ್ಲರೂ ಬಂದ್ರು. ಬರ್ರಿ ಈಗ ಹೋಗಂ ಬರ್ರಿ. ಈಗ ನಾವು ಗುಲ್ಬರ್ಗ ಬಂದೀವಿ, ಈಗ ಆಟೋದಾಗ ಕುಂದರ್ಲತ್ತೀವಿ ನೋಡ್ರಿ. ಇಲ್ಲಿ ನಮ್ಮ ತಮ್ಮನ ಆಟೋದಾಗ ಕುಂತೀವಿ, ಹಾಯ್ ಮಾಡು. ಸೊ ಈಗ ಹೊಂಟಿವಿ ನೋಡ್ರಿ. ನೋಡ್ರಿ ಈಗ ಫುಲ್ ನಮ್ಮ ಮಾವ ಹಳೆಯದವ್ರು ಏನ್ ಫುಲ್ ಜೋಶ್ನಾಗ ಹೊಂಟಾರ ನೋಡ್ರಿ ಈಗ. ಈಗ ನೋಡ್ರಿ ಈಗ ಮಸ್ತ್ ಅನ್ನತ್ತೆ. ಇಲ್ಲಿ ನಿಂತ ಎಲ್ಲ ಸ್ಟಾಪ್ ಮಾಡ್ಬಿಟ್ಟಾರ ನೋಡ್ರಿ. ಈ ಕಡೆ ಎಲ್ಲ ಆಟೋಗಳು ಬಿಡಲಾಗ್ಯಾರ, ಬೈಕ್ ಇದ್ದವ್ರು ಅಷ್ಟೇ ಆ ಕಡೆ ಈ ಕಡೆ ಹೋಗ್ಲಕತ್ತಾರ. ನಮ್ ಫುಲ್ ಬಳಗ ತೊಗೊಂಡ್ ಹೊಂಟಿವಿ ನೋಡ್ರಿ ನಾವ್ ಈಗ. ಬರ್ರಿ ಹೋಗಂ ಬರ್ರಿ ಶರಣಬಸಪ್ಪನ ಗುಡಿಗೆ. ನೋಡ್ರಿ ಎಷ್ಟಂದ್ರೆ ಎಷ್ಟು ಜನ ಹರ ನೋಡ್ರಿ, ಎಷ್ಟು ರಶ್ ಅದ ನೋಡ್ರಿ. ಈಗ ಒಳಗ್ ಹೋಲಕ್ಕೆ ಏನ್ ಗೇಟೆ ಬಂದ್ ಮಾಡ್ಯಾರ ಏನ್ ಮಾಡ್ಯಾರ ಗೊತ್ತಿಲ್ಲ, ಭಾಳ ಜನ ನಿಂತಾರ ನೋಡ್ರಿ. ಬರ್ರಿ ಈಗ ನಾವ್ ಬಿ ಹೋಗಮ್ಮಂತ್ರಿ. ಇಲ್ಲಿ ನೋಡ್ರಿ ಗೇಟ್ ಬಲ್ ನೋಡ್ರಿ ಈಗ, ಅಲ್ಲಿ ಗೇಟ್ ಬಲ್ ಜನ ನೋಡ್ರಿ ಈಗ. ಈ ಕಡೆ ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬರ್ರಿ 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 ಬರ್ರಿ. ನೋಡ್ರಿ ನಾವೆಲ್ಲರೂ ಈಗ ಲೈನಿಗೆ ನಿಂತೀವಿ. ಈಗ ನಾವ್ ಒಳಗ್ ಹೋಲಕತ್ತೀವಿ ನೋಡ್ರಿ. ಲೈನ್ ಮಾತ್ರ ಜಗ್ಗಿ ಅದ. ಆ ಗೇಟಿಂದೆಲ್ಲ ಸೆಕೆಂಡ್ ಗೇಟಿನಿಂದ ಬರ್ಲಕತ್ತೀವಿ ನೋಡ್ರಿ. ಈಗ ಕೇದಾರ್ ಕರ್ಕೊಂಡ್ ಹೊಂಟಾರ ಒಳಗೀಗ, ಹೋಗಂ ಬರ್ರಿ. ನೋಡ್ರಿ ಕೇದಾರ್ ಏನ್ ಹೇಳತ್ತಾನ ಈಗ, ಈಗ ರೀ, ಈಗ ರೀ ಏನ್ ಹೇಳತ್ತಾರ ಎದ್ರಾಗ ಆ ಗಾಡಿದಾಗ ಕುಂದರ್ಸ್ತಾನಂತ, ಏ, ಆ- ಅದ್ರಾಗ ಗಾಡ್ಯಾಗ ಕುಂದರ್ಸ್ತಾನಂತ ನೋಡ್ರಿ ನನಗ. ಇವೆಲ್ಲ ನನ್ ಬರ್ತಡೇ ಸಲುವಾಗಿ ಡೆಕೋರೇಷನ್ ಮಾಡ್ಸ್ಯಾನ ಅಂತ ನೋಡ್ರಿ ಈಗ. ಎಟ್ ಬದ್ಮಾಶನ ನೋಡ್ರಿ ಈಗ. ಈಗ ನಾವ್ ಶರಣಬಸಪ್ಪ ಗುಡಿಗೆ ಬಂದೀವಿ ನೋಡ್ರಿ ಈಗ. ಇಲ್ಲಿ ನೋಡ್ರಿ ಈಗ ಅತ್ತಿಯವರು ಟೆಂಗ್ ಹೊಡ್ಲಿಕತ್ತಾರ ನೋಡ್ರಿ ಈಗ. ಈಗ ನಾದ್ನಿ ಅದು ಎಲ್ಲ ಹೊಲತ್ತಾರ. ಇಲ್ಲಿ ಮಿಕ್ಕು ಅವ್ರ ಮಾಮ ನಿಂತಾರ. ಇಲ್ಲಿ ನೋಡ್ರಿ ವಾಟರ್ ಫಾಲ್ ಆಲಾಗತ್ತದ. ಇಲ್ಲಿ ಕೇದಾರ್ ನಿಂತಾನ. ಏ ಕೇದಾರ್ ಹಾಯ್ ಮಾಡು, ಹಾಯ್ ಮಾಡು. ಹೆಂಗ್ ಮಾಡ್ತಾರ ಹಾ. ನೋಡ್ರಿ ಮಕ್ಕಳು ಅಂದ್ರೆ ಮಕ್ಕಳು ಮಂದಿ ಜಾತ್ರೆ ಬಂದೀವಿ ನಾವು. ಈಗ ತಿರ್ಗಸು ತಿರ್ಗಸು ಕೇದಾರ್ ತಿರ್ಗಸ್ ಪೂರ ತಿರ್ಗಸ್ ತೋರ್ಸು. ಎಲ್ಲರೂ ದರ್ಶನ ಮಾಡ್ರಿ, ದರ್ಶನ ಶಾಣಬಸಪ್ಪನ್ ದರ್ಶನ ಮಾಡ್ರಿ.
ನೋಡ್ರಿ ಫ್ರೆಂಡ್ಸ್, ಈಗ ಹೈಕ್ಲೋತಾಳ ಹೈಕೊಲತ್ತಾಳ.
ನಾಳೆ ಬರ್ತೀನಿ ನಾವು. ನಾಲ್ಕು ಗುಳಿ ಎಷ್ಟು ಹಾಕೊಂಡು ಹೋಗ್ತೀನಿ ನಾ.
ಆಯ್ತಾಯ್ತು, ನಾಳೆ ನಾ ನಿಮಗ್ ಸಿಗುತ್ತೇನೆ, ಬಂದು ಹಾಕೊಂಡು ಹೋಗ್ರಿ.
ಯಾಕ
ನಡಿದ ಊರಿಗೆ.
ನಾಳೆಗೆ ಒಂದಿನ ಏನೋ ಇರ್ತೀರಿ ಇಲ್ಲ?
ಯಾರಿಲ್ಲ ಲೈಟ್ ತೆಗ್ದಾಚಾರ.
ನೋಡ್ರಿ ಈಗ ಗೌರಿನ್ ಬಳಿ ಉಡ್ಸೋದ್ ನೋಡ್ರಿ ಈಗ, ಗೌರಿನ್ ಬಳಿ ನೋಡ್ರಿ ಈಗ, ಗೌರಿಂದು ಗೌರಿಂದು ಅವಂದು ಬಳಿ ನೋಡ್ರಿ ಬಳಿ ನೋಡ್ರಿ. ಈಗ ಮನೆ ಡೆಕೋರೇಷನ್ ಸಾಮಾನುಗಳು ನೋಡ್ರಿ ಈಗ. ಪಿಪಿ ನೋಡ್ರಿ, ಪಿಪಿ ಪಿಪಿ. ಈ ಕಡೆ ಎಲ್ಲಾ ಬಳಿನೇ ಬಳಿ ಅವ ನೋಡ್ರಿ ಈಗ. ನೋಡ್ರಿ ಇಲ್ಲಿ ಹತ್ತತ್ತು ರೂಪಾಯಿ ಸಾಮಾನ್ ಸಿಗ್ಲಕತ್ತಾವ ನೋಡ್ರಿ. ಹತ್ತತ್ತು ರೂಪಾಯಿ ಹತ್ತತ್ತು ರೂಪಾಯಿ ಸಾಮಾನ್ ಸಿಗ್ಲಕತ್ತದ ನೋಡ್ರಿ ಈಗ. ಏ ಬಾಡಿಗಾರ್ಡ್ ಬೇಕಾಗಿ ನಮ್ ಹುಡುಗರು ನೋಡ್ರಿ ಈಗ. ನೋಡ್ರಿ ನಮ್ ಪ್ರೀತಿ ಅಕ್ಕ ತಂಗಿದವ್ರು ಸಿಕ್ಕ ಶಾಣಬಸಪ್ಪನ್ ಜಾತ್ರೆಗ ನನಗ್ ಬಹಳ ಖುಷಿ ಆಯ್ತು. ಇಷ್ಟೊಂದ್ ಪ್ರೀತಿಲೇ ಮಾತಾಡಿದ್ರು. ನಿಮ್ಮೆಲ್ಲರಿಗೂ thank you so much. ಇದೇ ರೀತಿ ನಿಮ್ ಪ್ರೀತಿ ಅಭಿಮಾನ Ambika Santosh kutumba ಕೊಡ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ. ಅವರು ಬಿಸಿ ಇರ, ನಾವು ಬಿಸಿ ಇರ, ಮತ್ತೆ ಆಮೇಲೆ ಸಿಗಮ್ ಬ್ಲಾಗ್ನಾಗ ಎಲ್ಲರೂ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ತೋಲತ್ತಾಳ ಟಿಕೆಟ್. ಈಗ ಮಮ್ಮಿ ಟಿಕೆಟ್ ತೋತಾಳ. ಫ್ರೆಂಡ್ಸ್, ಈಗ ಮಮ್ಮಿ
ನೋಡ್ರಿ ಈಗ ನಾವು ಈಗ ಟೊಟ್ಲ ಕುಂದಿರ್ಬೇಕಂತ ಟಿಕೆಟ್ ತಗೊಳಕತ್ತೀನಿ. बच्चे का भी लोगे? छोटा बच्चा भी भी लोगे साथ में? तीन साल के ऊपर वाले को है, दे दो. ಮಲ್ಲುನು ಕುಂದಿರ್ತಾನಂತಲ್ಲ. ಪಾಂಚ್ दे दो, ಪಾಂಚ್. ಶಂಬರ್ ರೂಪಾಯಿ ಒಂದು ಕಣ.
ಮಮ್ಮಿ ನಾ ಕುಂದ್ರಲ್ಲ,
ಹಾ ಹಾ ಫೈವ್ ಟಿಕೆಟ್ ತಗೊಂಡಿರು.
ಹಾಂಟೆಡ್ ಹೌಸ್ ದಾಗ ಕುಂದರ್ತೀನ್ರಿ.
ನೋಡ್ರಿ ಅಲ್ಲಿ ನಮ್ಮ ಅಣ್ಣ ನಮ್ಮ ಮನಿದವರು ನಮ್ಮ ಮನಿಗ್ ಬರ್ಬೇಕಂತಿರೋದು. ಬರ್ಬೇಕಿಲ್ರಿ ತಂಗಿ ಮನಿಗೆ? ಆ ತಂಗಿ ಮನಿಗ್ ಬರ್ಬೇಕಿಲ್ರಿ ವೈನಿದವರು? ಐಡಿಯಾ ಮಾಡಿದ್ರಿ, ಐಡಿಯಾ ಮಾಡಿರತ್ರಿ. ನಮ್ಮ ಮನಿಗ್ ಬರ್ ಬರ್ರಿ, ನಾಳೆಗ್ ಬರ್ರಿ, ನಾಳೆಗ್ ಬರ್ರಿ. ಮರಿ ಮಾಡಮಂತ ಮಟನ್ ಚಿಕನ್ ಹೊಡ್ಯಮಂತ. ಇನ್ನೊಂದ್ ಹದಿನೈದು ದಿನ ಇರ್ತೀನಿ. ಹಾ, ಇನ್ನೊಂದ್ ಹದಿನೈದು ದಿನ ಇರ್ತೀನಿ. ನೋಡ್ರಿ ಈಗ ಎಲ್ಲರೂ ನೋಡ್ರಿ, ನಮ್ಮ ಅಣ್ಣ ತಮ್ಮ ಅಕ್ಕ ತಂಗಿದವ್ರು ಎಲ್ಲರೂ ಸಿಕ್ಕ್ಯಾರ ನೋಡ್ರಿ ಈಗ. ಎಲ್ಲರೂ ಸಿಕ್ಕ್ಯಾರ ನೋಡ್ರಿ ಈಗ. ನನಗ್ ಬಹಳ ಖುಷಿ ಆಯ್ತು ಮಾತಾಡಕತ್ತಿ. ಇಲ್ಲಿ ನಮ್ಮ ವೈನಿದವ್ರು ಎಲ್ಲರೂ ಸಿಕ್ಕ್ಯಾರ, ನಮ್ಮ ಅಕ್ಕ ತಂಗಿದವ್ರು. ನನಗ್ ಬಹಳ ಖುಷಿ ಆಯ್ತು. ನನ್ನವರು ತನ್ನವರು ಅಂತ ಕೇಸಿಂದ್ರೆ ನೋಡಿ, ನಾವ್ ಯಾರ ನಿಮಗ್ ಗೊತ್ತಿಲ್ಲ.
ನಮಗ್ ಗೊತ್ತಿಲ್ಲ. ಆದ್ರೆ ಇದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ನಿಂತ ಒಬ್ಬರಿಗೊಬ್ಬರು ಪರಿಚಯ ಆಗಿವಿ. ಸೊ ಎಲ್ಲರಿಗೂ thank you so much. ಇಷ್ಟೊಂದ್ ಪ್ರೀತಿ ಅಂತ ಬಳಗ ಸಿಕ್ಕ್ಯದ ನನಗ, ಅದಕ್ಕೋಸ್ಕರ thank you ಕೂಡ ಎಲ್ಲರಿಗೂ ಕೂಡ. ಗೌರಿ ಹಾಯ್, ಮಿಕ್ಕು ಹಾಯ್. ನೋಡ್ರಿ ಈಗ ಗೌರಿ ಮಿಕ್ಕು ಆಟ ಆಡ್ಲಕತ್ತಾರ ನೋಡ್ರಿ ಈಗ. ಅಲ್ಲಿ ನೋಡ್ರಿ ಈಗ, ಇಲ್ಲಿ ನೋಡ್ರಿ ಈಗ.
ನಾ ಹೊಂಟಾಳ.
ಹಾ, ಇಲ್ಲಿ ನೋಡ್ರಿ, ಇವಾಗ ಗುಂಡೆ ಆಡಂದ್ರ ಆಡಲಾಗ್ಯಾನ. ನಮ್ ನಾದ್ನಿದು ಎಲ್ಲಾ ಅದ್ರೊಳಗ ಹೋಗ್ಲಕತ್ತಾರ ನೋಡ್ರಿ. ಇಲ್ಲಿ ನೋಡ್ರಿ ಈಗ, ಇವ್ರು ಅಲ್ಲಿ ಮ್ಯಾಕ್ ಕೂತಾರ ನೋಡ್ರಿ ಈಗ. ಅಲ್ಲ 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 ನೋಡ್ರಿ ಅಲ್ಲ ನೋಡ್ರಿ ಈಗ ಈಗ. ಹೊಂಟರ್ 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 ಇದ್ರ ಕೂತಾರ ನೋಡ್ರಿ. ಪಿಂಕಿ ಬಬ್ಲಿ, ಪಿಂಕಿ ಬಬ್ಲಿ ಎಲ್ಲ ಇಲ್ಲೇ ಕೂತಾರ. ಹೆಂಗ ಅನಸ್ತು, ಹೆಂಗ ಅನಸ್ತು, ಹೆಂಗ ಅನಸ್ತು? ಮಸ್ತ್. ಏ ಪಿಂಕಿ, ಹೆಂಗ ಅನಸ್ತು? ಮಸ್ತ್. ಎಲ್ಲರೂ ಆಡ್ ಬಂದಾರ ನೋಡ್ರಿ. ಈಗ ಬರ್ರಿ ಹೋಗಮ್. ಏ ಚಿಕ್ಕು, ಇಲ್ಲಿ ನೋಡ್ರಿ, ಇವ್ರ ಎಲ್ಲರದು ನೋಡ್ರಿ ಆಟ ಸಾಮಾನಿ ತಗೊಂಡಾರ. ಏ ಚಿಕ್ಕು, ಏಲ್ ಮಲ್ಲುದು, ಗೌರಿದು, ಗುಂಡ್ಯಾಂದು ಫುಲ್ ಜಾತ್ರಿನೇ ಜಾತ್ರಿ ನಡ್ದದ ನೋಡ್ರಿ ಈಗ. ಓಯ್ ಚಿಕ್ಕಿ, ಈ ಕಡೆ ಈ ಕಡೆ ನೋಡ್ರಿ ಈಗ. ತೊಗೊಂಡ್ರು ನಿಂದು.
ರೆಡಿ? ಓಕೆ, ಫೈನ್. ಉತ್ತರ थोड़ा और अंदर जाओ. हाँ, ಫೈನ್. Okay, ready, start.
ನೋಡ್ರಿ, ಸಮಸ್ತ ನಾಡಿನ ಜನತೆಗೆ ಕಲಬುರ್ಗಿ ಮಂದಿ ಕಡೆನಿಂದ ಒಂದ್ ದೊಡ್ಡ ನಮಸ್ಕಾರ ನೋಡ್ರಿ. ಯಾಕಂದ್ರ ನಮ್ಮೂರ ಶರಣಬಸಪ್ಪನ ಜಾತ್ರೆ ಅದ ರೀ. ಶರಣರೂರ್ ಅಂತ ನಿಮಗ್ ಗೊತ್ತಲ್ರಿ ಹ್ಯಾಂಗ ಅದ ಅಂತ ಕೇಸಿಂದ ಎಲ್ಲರಿಗೂ ಗೊತ್ತು. ನಮ್ ಶರಣರ್ ಏನೇನ್ ಮಾಡ್ಯಾರ ಅಂತ ಕೇಸಿಂದ. ಎಲ್ಲಾರಿ ನಮ್ ಶರಣಬಸಪ್ಪನ ಜಾತ್ರೆ ಯಾರ್ಯಾರು ಬಂದಿರಿ ನನಗೆ ಎಲ್ಲರೂ ಹೇಳಿ, ಬಾಳ ಖುಷಿ ಆಗ್ತದ. ಯಾಕಂದ್ರ ನಾವ್ ಸಣ್ಣವ್ರಿದ್ದಾಗೆ ಬೇರೆ ಟೈಪ್ ಇತ್ತು, ಈಗ ಬೇರೆ ಟೈಪ್. ಅವಾಗ ಒಂದೊಂದ್ ತಿಂಗಳ ಜಾತ್ರೆ ನಡೀತಿತ್ತು, ಹೌದಲ್ರಿ? ಅವಾಗ ಒಂದೊಂದ್ ತಿಂಗಳ ಜಾತ್ರೆ ನಡೀತಿತ್ತು, ದಿನ ಬರ್ತಿದ್ವಿ, ಏನೇನೋ ತಿಂತಿದ್ವಿ. ಅವಾಗ ಒಂದ್ ಟೋಪಿ ಸಿಕ್ತಿತ್ತು, ಕಲರ್ ಕಲರ್ ಟೋಪಿ. ಯಾರ್ಯಾರಿಗೆ ನೆನಪದ ಅದು ಹೇಳ್ರಿ. ನನಗಂತೂ ಅದು ಬಾಳ ಇಷ್ಟ. ಕಣ್ಣು ಬಳೆ ಗೊಂಬಿ, ಟೋಪಿ, ಪುಗ್ಗ, ಚಶ್ಮಾ. ಅವಾಗಿದ್ದೆ ಲೈಫ್ ಬೇರೆ. ಈಗ ಡಿಜಿಟಲ್ ಲೈಫ್ ಆಗ್ಯದ. ಈಗ ಬಿಜಿ ಶೆಡ್ಯೂಲ್ದಾಗ ಕೆಲವೊಂದ್ ಜನ ತಮ್ಮ ಮಕ್ಳಿಗೆ ಹೊರಗ್ ತರಂಗಿಲ್ಲ. ಬಟ್ ಕೆಲವೊಂದ್ ಟೈಮ್ನಾಗ ಹೊರಗ್ನು ತಗೊಂಡ್ ಬರ್ಬೇಕ್ರಿ. ಯಾಕಂದ್ರೆ ಮಕ್ಳಿಗೆ ನಾವು ಮನೆಗೆ ಇಟ್ಟೇವಂದ್ರಲ್ರಿ, ಅವ್ರ ಮನೆಗೆ ಇರ್ತಾರ. ಓನ್ಲಿ ಫೋನ್ ಅದು ಇದು ಹಿಡ್ಕೊಂಡ್, ಲ್ಯಾಪ್ಟಾಪ್ ಹಿಡ್ಕೊಂಡ್ ಮನೆಗೆ ಇರ್ತಾರ. ಹಿಂಗ ಜಾತ್ರೆ ಗಿತ್ರಿ ತಗೊಂಡ್ ಬರ್ಬೇಕು, ಎಕ್ಸೈಟ್ಮೆಂಟ್ ದಾಗ, ಜೋಶ್ನಾಗ ಮಕ್ಕಳಿಗೆ ಹೊರಗಿನ ಇನ್ಫಾರ್ಮೇಶನ್ ಗೊತ್ತಾಗ್ತದ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಶರಣ ಬಸಪ್ಪನ ಜಾತ್ರೆ ಅಂದ್ರೆ ಏವನ್. ಎಲ್ಲರೂ ಹೇಳ್ರಿ, ಶರಣ ಬಸವೇಶ್ವರ ಮಹಾರಾಜ್ ಕಿ, ಶರಣ ಬಸವೇಶ್ವರ ಮಹಾರಾಜ್ ಕಿ.
ಇವತ್ತಿನ ದಿನ
ನಾವ್ ಹೆಂಗ್ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡ್ತೀವಲ್ಲ ಜನವರಿ ಫಸ್ಟಿಗೆ, ಸೊ ನಮ್ ಸೌತ್ ಇಂಡಿಯನ್ ಕಡೆಗೆ, ನಮ್ ಕರ್ನಾಟಕ ಕಡೆಗೆ ಅಂದ್ರೆ ನಮ್ ಕರ್ನಾಟಕ ನಮ್ ಇಂಡಿಯನ್ದಾಗ ಅಂದ್ರ ಇವತ್ತು ಯುಗಾದಿ ಹಬ್ಬ ಅದ, ಹೌದಲ್ರಿ? ನಮ್ ಕಡೆ ಯಾಕಂದ್ರ ಬೇವು ಬೆಲ್ಲ ಹಂಚ್ಕೊಂಡು ಒಬ್ಬೊಬ್ಬ ಸಹಿ ಕಹಿ ಕಹಿ ಘಟನೆಗಳು ಎಲ್ಲರ ಲೈಫ್ನಾಗ ನಡೀತದ. ಆದ್ರ ಅವಕ್ಕೆಲ್ಲ ಮರ್ತಿ ನಾವ್ ಮುಂದ್ ಹೋಗ್ಬೇಕು, ಹೌದಿಲ್ಲ? ಲೈಫ್ನಾಗ ಅಪ್ಸ್ ಅಂಡ್ ಡೌನ್ ನಡೀತಾವಂತ ಲೈಫಿಗೆ ನಾವು ಏನು ಟೆನ್ಷನ್ ಕುಂದ್ರದು ಮಾಡಬಾರ್ದು. ಮನುಷ್ಯ ಇದ್ದೀವಿ, ಮನುಷ್ಯನಿಗೆ ಬರ್ತದ ಪ್ರಾಬ್ಲಮ್, ಹೌದಿಲ್ಲ? ಸೊ ಎಲ್ಲಾನು ನೋಡಿ ಮಾಡಿ ಮುಂದೆ ಹೋಗ್ಬೇಕು ಲೈಫ್ನಾಗ ಅಂತ ಎಲ್ಲರಿಗೂ ಹೇಳಕ್ ಇಷ್ಟಪಡ್ತೀನಿ. ಅಂಡ್ ನಂದ್ ಎಲ್ಲರೂ ನನ್ನ ಯೂಟ್ಯೂಬ್ ಚಾನಲ್ ಅದ Ambika Santosh kutumba ಅಂತ, ಬಡ ಬಡ ಹೋರಿ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ನಮಸ್ಕಾರ ರೀ. ನೋಡ್ರಿ ಗುಂಡೆ ಹೆಂಗ್ ಪಾನಿಪುರಿ ತಿಲ್ಲತ್ತ ನೋಡ್ರಿ. ಗುಂಡ್ಯಾ ಗುಂಡ್ಯಾ ಗುಂಡ್ಯಾನ್ ಪಾನಿಪುರಿ ತಿನ್ನ ನೋಡ್ರಿ. ಏ ತಿನ್ನು ನೀನು ಗೌರಿ, ನೀನು ತಿನ್ನು. ಗೌರಿ ವಲ್ಲತ್ ನೋಡ್ರಿ, ಈಗ ಪಿಂಕಿನೂ ತಿಲ್ಲತ್ತಾರ. ಇಲ್ಲಿ ಫುಲ್ ಮಂಡಳಿ. ಈಗ ನಮ್ಮ ಮೊನ್ನೆ ನಮ್ ತಮ್ಮ ಬಲ್ ಪಾನಿಪುರಿ ತಿಂದ್ ಹೋಗಿದ್ವಿ ನೋಡ್ರಿ, ಅವ್ರ ಬಲ್ಲೇ ಬಂದ್ವಿ ನೋಡ್ರಿ. ಈಗ ಮಸ್ತ್ ಅನ್ನದ ಟೇಸ್ಟಿ ಪಾನಿಪುರಿ ಮಾಡ್ಲತ್ತಾರ ನಮ್ ತಮ್ಮದವ್ರು. ಉಳ್ದವ್ರು ಎಲ್ಲರೂ ತಿಲ್ಲತ್ತಾರ ನೋಡ್ರಿ. ಈಗ ಎಲ್ಲರೂ ಬರ್ರಿ, ಎಲ್ಲರೂ ಬರ್ರಿ, ಬಡ ಬಡ ಬರ್ರಿ ಎಲ್ಲರೂ, ಎಲ್ಲರೂ ತಿಂದವ್ರ. ಈಗ ಅಚ್ಚ ಬಜ್ಜಿ ಬಿ ನಡ್ದಾವ. ಒಂದ್ ಮತ್ತೆ ಒಂದ್ ಪ್ಲೇಟ್ ಬಜ್ಜಿ ಹಾಕೊಡ್ರಿ, ಗರಂ ಗರಂ ಒಂದ್ ಪ್ಲೇಟ್ ಬಜ್ಜಿ ಹಾಕೋಣ. ಇಲ್ಲಿ ಪೂರಾ ಮಂಡಳಿ ತಿಲ್ಲತ್ತದ ನೋಡ್ರಿ. ಈಗ ಶ್ರೀಶೈಲ ಹಾಯ್ ಮಾಡು, ಹಾಯ್. ನೋಡ್ರಿ ಮಸ್ತನತ್ತ ಈಗ ಗರಂ ಗರಂ ಬಜ್ಜಿ ಚಟ್ನಿ ಹಾಕೊಟ್ಟಾರ. ನಮ್ಮ ಅಣ್ಣ ಹಾಕ್ಲತ್ತದ ಬರ್ರಿ. ಗರಂ ಗರಂ ತಾಜಾ ತಾಜಾ ಫ್ರೆಶ್ ಬಜ್ಜಿ, ಏಕನ್ ಟೇಸ್ಟಿ ಬಜ್ಜಿ ಅದ, ಬರ್ರಿ ಎಲ್ಲರೂ ತಿಂದ್ರಿ, ಭಾರಿ ಅದ ನೋಡ್ರಿ. ಇಲ್ಲಿ ಪುಗ್ಗ ನೋಡ್ರಿ, ಪುಗ್ಗ ಎಷ್ಟ್ ಚಂದದ ಇಲ್ಲಿ ನೋಡ್ರಿ. ಈಗ ಎಷ್ಟ್ ಚಂದ ಹಾಕ್ಯಾರ ಈಗ. ಇಲ್ಲಿ ನೋಡ್ರಿ ಬಲೂನ್ ನೋಡ್ರಿ, ಬಲೂನ್. ಏ ಶ್ರೀಶೈಲ ಪವನ ಪುಗ್ಗ ತಗೋರೋ, ಪುಗ್ಗ ಪುಗ್ಗ ತಗೋರೋ, ಏ ಪುಗ್ಗ ತಗೋರ, ಪುಗ್ಗ ಚಶ್ಮಾ.
ಮನೆಗೆ ನಟ್ಟಿಗಿಡೋರ ಪುಗ್ಗಗಳು.
ಆಯ್ತ್ರಿ, ಜಾತ್ರೆ ಮುಗಿಸ್ಕೊಂಡ ಈಗ ಮನಿಗ್ ಹೊಂಟಿವ್ ನೋಡ್ರಿ. ನೋಡ್ರಿ ಈಗ ನಮ್ದೆಲ್ಲ ಜಾತ್ರೆದು ಮುಗೀತು ಈಗ, ಹೌದಿಲ್ಲ? ಜಾತ್ರೆ ಮುಗೀತಿಲ್ಲ? ಏ ಜಾತ್ರೆ ಹೆಂಗ ಜಾತ್ರೆ ಎಲ್ಲರಿಗೆ ಜಾತ್ರೆ ಹೆಂಗ ಅನಿಸ್ತು? ಆಯ್ತು, ಸೂಪರ್ ಜಾತ್ರೆ ಆಗ್ಯದ ನೋಡ್ರಿ. ಈಗ ನಾವ್ ಮನಿಗ್ ಹೊಂಟಿವ್ ನೋಡ್ರಿ, ಎಲ್ಲರೂ ಫುಲ್ ಜೋಶ್ನಾಗ ಅದ ನೋಡ್ರಿ, ಜೋಶ್ನಾಗ ಫುಲ್ ಪಾರ್ಟಿ ಈಗ ರೀ. ನೋಡ್ರಿ ಈಗ ಜಾತ್ರೆದು ಮುಗಿಸ್ಕೊಂಡ್ ಮಾಡ್ಕೊಂಡು ಈಗ ನಾವು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಏ ಬಸ್ ನಿಂತದ, ಬಸ್ ನಿಂತದ ನಡ್ರಿ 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 ನಡ್ರಿ. ಈಗ ಬ- ಅಲ್ಲಿ ಅಫ್ಜಲ್ಪುರ್ ಬಸ್ ಬಂದದ, ಬರ್ರಿ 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 ಈಗ ಜಲ್ದಿ ಜಲ್ದಿ ಬರ್ರಿ, ಜಲ್ದಿ ಬರ್ರಿ. ಈಗ ಅಲ್ಲಿ ನಿಂತದ ನೋಡ್ ಬಸ್ ನಡ್ರಿ, ಬಸ್ ನಿಂತದ ಈಗ ಹೋಗಂ ಬರ್ರಿ. ಈಗ ರೀ ಬಸ್ಗಳು ನಿಂತವ, ಯಾವ್ಯಾವ ಎಲ್ಲೆಲ್ಲಿ ಹೋಗ್ತಾವ ಗೊತ್ತಾಗಲ್ಲ ಆಗ್ಯದ್ರಿ, ನೋಡಂ ಬರ್ರಿ.
ನೋಡ್ರಿ, ಈಗ ನಾವು ಫೈನಲಿ ಬಸ್ನಾಗ ಕುಂದ್ಬಿಟ್ಟಿವಿ. ಈಗ ನಾವು ಹೊಂಟಿವಿ ಮನೆಗೆ. ಲಕ್ಕಿ ಅಂತಾರೋ ಲಕ್ಕಿನೋ ಅನ್ಲಕ್ಕಿನೋ ಆದ್ರೆ ನಮ್ಗೆ ಗೊತ್ತಿಲ್ಲ, ಬಟ್ ನಮ್ಗೆ ಈಗ ಬಸ್ ಸಿಕ್ಕದ. ಈಗ ನಾವು ಹೊಂಟಿವಿ. ಈಗ ನೋಡ್ರಿ, ಈಗ ನಮ್ಮ ಫುಲ್ ಫ್ಯಾಮಿಲಿ ಇಲ್ಲ ಅದ ನೋಡ್ರಿ. ಚಿಕ್ಕು ಮಿಕ್ಕು ಅಲ್ಲೆಲ್ಲ ಹಿಂದರ ಅವ್ರ ಮಾಮ ಬಲ್ಲಿ, ನಮ್ಮ ಅತ್ತೆಯವರೆಲ್ಲ ಆ ಕಡರ. ಈಗ ನಾವು ಹೊಂಟಿವಿ ಮನೆಗಿಲ್ಲ. ಗೌರಿ, ಜಾತ್ರೆ ಚಂದ ಐತು? ಜಾತ್ರೆ ಚಂದ. ಬಳಿ ತೋರ್ಸ್ ನೀನು, ಅಲ್ಲಿ ತೋರ್ಸು ವಿಡಿಯೋದಾಗ. ಹಾ ನೋಡ್ರಿ, ಈಗ ಗೌರಿ ಬಳಿ ತೊಗೊಂಡಳ, ಆಟ ಸಾಮಾನಿ ತೊಗೊಂಡಳ, ಪಾನಿಪುರಿ ಕಚೋರಿ ತಿಂದಳ. ಹೌದಿಲ್ಲ ಗೌರಿ? ಹೋಗಂಬಾರಿ. ನೋಡ್ರಿ, ಫೈನಲಿ ನಾವು ಈಗ ಚೋಡಾಪುರ್ ಬಂದೇ ಬಿಟ್ವಿ. ಈಗ ರವೇಣ ಬಂದರ್ ಕರ್ಕೊಂಡು ಹೋಗ್ಲಕ್ಕ. ಈಗ ಹೋಗಂಬಾರಿ. ನೋಡ್ರಿ, ನಾವೆಲ್ಲರೂ ಈಗ ಆಟೋದಾಗಿಂದ ಇಳಿಲಿತ್ತು.
ನೋಡ್ ಮಾಮ ಈಗ ಗೊತ್ತ ಮಾಮ ಲೈಟ.
ನೋಡ್ರಿ, ಈಗ ಬಂದೇವ್ ನೋಡ್ರಿ ನಾವು ಜಾತ್ರೆ ಮುಗಿಸ್ಕೊಂಡ್ ಮನಿಗೀಗ. ನಮ್ಮ ಮರಮನಿಗೆ ನಾವು ವಾಪಸ್ ಬಂದೇವ್ ನೋಡ್ರಿ ಈಗ ಜಾತ್ರೆ ಮುಗಿಸ್ಕೊಂಡು. ಅಂದ್ರೆ ಕಂಡೀಷನ್ ಫುಲ್ ಖತಮ್ ಆಗ್ಬಿಟ್ಟದ ಈಗ. ಫುಲ್ ಖತಮ್ ಅಂದ್ರೆ ಫುಲ್ ಖತಮ್ ಆಲತ್ತದ. ಈ ಬ್ಲಾಗಿಗೆ ಈಗ ಎಂಡ್ ಮಾಡ್ತೀನಿ ರೀ, ಸ್ವಲ್ಪ ಹೊತ್ತಾಗೋಣ. ನೋಡ್ರಿ ಅಲ್ಲಿ ಈಗ ರೀ, ಅವ್ವ ಮಗಳ ಬಳಿ ತೋರ್ಸ್, ಬಳಿ ತೋರ್ಸ್, ಮುಂದಕ್ಕೆ ಹೋಗಿ ತೋರ್ಸಾರ ಇಬ್ಬರದು ಬಳಿ. ಹಾ ನೋಡ್ರಿ, ಪಿಂಕಿದು ಗೌರಿದ್ ಬಳಿ ನೋಡ್ರಿ, ಎಷ್ಟ್ ಚಂದ ಅದ ನೋಡ್ರಿ.
ಇದು ಗೌರಿಂದು, ಇದು ಪಿಂಕ್ ಆಗ್ತದೆ.
ನೋಡ್ರಿ, ನಾವು ಶರಣಬಸಪ್ಪನ ಜಾತ್ರೆ ಮಾಡ್ಕೊಂಡ್ ಬಂದೆ. ಹೆಂಗ ಅನಸ್ತು ಜಾತ್ರೆ ನಿಮ್ಗೆ ಎಲ್ಲರಿಗೂ?
ಚಂದ.
ಹೆಂಗಾಡ್ರಿ ಎಲ್ಲರೂ? ಸೂಪರ?
ಸೂಪರ್.
ಸೂಪರ್ ಅನ್ನಸ್ತು ಗುಂಡ್ಯಾ?
ಹಿಂಗ್ ಮಾಡಿ, ಹಿಂಗ್ ಗುಡ.
ಹಾ ಯಾ ಹಾ ನೋಡ್ರಿ, ಇದು ಗಾಡಿ ಅದ ಯಾರ್ದು?
ನಾನ್ಸರಿ ಏನ್ ತೊಂದ್ರೆ ಜಾತ್ರೆ ಬಳಕೊಂದಿನ ಆಯ್ತು. ನಿನ್ಗೆ ಯಾರು ಬೇಡ ಅಂತ.
ಇದು ಯಾರ್ದ ಗಾಡಿ?
ಗುಂಡದು.
ಹಾ ಹೇಳಿ, ನೀನ್ ಗಾಡಿ ನೀ ಹೇಳಿ.
ಅಡಿಗೆ ಬಿ ತೋರಿಸ್ತಾರ, ಲಾಸ್ಟಿಗೆ ತೋರಿಸ್ತಾರ.
ನಿಂದರಿ, ಎಲ್ಲರದು ಏನೇನದ ಹೇಳ್ತೀನಿ. ಇದು ಯಾರ್ದದ? ಇದು ಇದು ಮಲ್ಲುದು.
ನಂದು. ಉಸ್ಕ ಮೇರಾ ಲಾಸ್ಟ್ ಮೇರಾ ಲಾಸ್ಟ್.
ಇದು ಯಾರ್ದದ? ಇದು ಹೇಳಿ, ಇದು ನಿಂದು.
ನಂದು. ನನ್ನ ನಾಳೆಗೆ ಇನ್ನ ಏನು ಬರ್ತದ್ರಿ ಅದ್ ನಂದದ.
ಇದು ಯಾರ್ದದ? ಇದು ಇದದ ಇವಂದು.
ಟೆಸ್ಟ್ ಡ್ರೈವ್ ಮಾಡಮ್ರಿ ಸರಿ. ಯಾರು ಅವ?
ನಿಂದ
ಏ ಟೆಸ್ಟ್ ಡ್ರೈವ್ ಮಾಡ್ಲಿ ಗುಂಡಿ ನಾನು.
ಈ ಚಪ್ಪಲ್ ಯಾರು ಇವು? ಇವು ಪಿಂಕಿನು.
ಚಪ್ಪಲಿ ಬಿ ಈ ಕವರ್ ಯಾರು?
ನಿಂದ್ರ ನಿಂದ್ರ ನಿಂದರು.
ಐದು.
ಇವು ಭಜ್ಜಿ ಯಾರಿಗಿವು?
ತಾತಾಗು.
ಹಾ
और ರೊಕ್ಕ ಯಾರ್ದು?
ಹಾ
ರೊಕ್ಕ ಯಾರ್ದು? ತಾತದು. ತಾತದು.
ಇವು ಎರಡು ಜಿಲೇಬಿ ಯಾರು?
ನಮ್ದು.
ಒಂದ್ ಬೆಲ್ಲದು ಒಂದ್ ಸಕ್ರಿದು ಜಿಲೇಬಿ ತಗೊಂಬಂದಿವಿ ನೋಡ್ರಿ.
ಬೆಲ್ಲದ ಮಮ್ಮಿದದ, ಸಕ್ಕರೆ ಎಲ್ಲ ನಂದದ.
ಹಾ, ಸೊ ಇದು ನಮ್ದೆಲ್ಲರದು ಜಾತ್ರೆ ಅದ ನೋಡ್ರಿ.
ಮಮ್ಮಿ ಇಲ್ಲ, ಜಾತ್ರೆ ಆಗಿಲ್ಲ ಚಂದ. ಇವ ಟೆಸ್ಟ್ ಡ್ರೈವ್ ಮಾಡ್ಸಿಲ್ಲ ನಮಗ.
ಹಾ
ಟೆಸ್ಟ್ ಡ್ರೈವ್ ಮಾಡಿ, ಟೆಸ್ಟ್ ಡ್ರೈವ್ ಮಾಡ್ಲಿ.
ಆಯ್ತು, ಈಗ ಮಾಡ್ತಾರೆ. ಇದು ಇಷ್ಟು ನಮ್ದು ಜಾತ್ರೆ. ಇಲ್ಲ ನೋಡ್ರಿ, ಈಗ ಎಲ್ಲರಿಗೂ ವಿಡಿಯೋ ಇಷ್ಟ ಐತಂದ್ರೆ ಎಲ್ಲಾರು ಏನ್ ಮಾಡ್ಬೇಕ? ಮಲ್ಲು ಅಲ್ಲಿ ನೋಡ್ಗ, ಏನ್ ಮಾಡ್ಬೇಕು ಎಲ್ಲಾರು?
ಏ ಲೈಕ್ ಮಾಡ್ಬೇಕು. ಲೈಕ್ ಮಾಡ್ರಿ. ನಿಮ್ಮ ಹೇಳಕತ್ತಾರ ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ.
ಗೌರಿ ನೀನು ಬಾ, ಇಲ್ ಬಾ ಗೌರಿ, ನೀ ಇಲ್ ಬಾ. ಏ ಇಲ್ ಬಾ, ನಿಂದರು. ಗೌರಿ ಏನ್ ಉಟ್ಕೊಂಡಾಳಕಿ ನೋಡ್ರಿ. ಈಗ ಗೌರಿ ಉಟ್ಕೊಂಡ ಬಳಿ. ಎಲ್ಲಾರು ಒಂದೇ ಸಲ ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ.
ಏ ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಐಕಾನ್ ಮಾಡಿ.
ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್.
ಬಾಯ್ ಬಾಯ್. ಬಾಯ್ ಮಾಡು. ಹಿಂಗ್ ಮಾಡಿ, ಹಿಂಗ್ ಕೈ ಹಿಂಗ್ ಮಾಡಿ.
ಎಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ. ಎಲ್ಲರಿಗೂ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡ್ ಬದಕ್ ಬಾಳಮಿ. ಎಲ್ಲರಿಗೆ ಒಂದ್ಸಲ ಈಗ ಈಗ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಗುಡ್ ನೈಟ್.
ಶುಭರಾತ್ರಿ.